ಎಲ್ಲರೂ ಕೈಗೂಡಿಸಿಕೊಂಡಿದ್ದಾರೆ. ಹೋರಾಟದ ಎಲ್ಲರೂ ಕೂಡ ಹೋರಾಟದ ಒಂದು ಒಗ್ಗಟ್ಟಿನ ಬಲದಿಂದ ನಾವು ಒಳ ಮೀಸಲಾತಿಯನ್ನು ಪಡೆಯಬಹುದು. ಇಷ್ಟು ದಿನಗಳ ಕಾಲ ಅನೇಕರು ನಮ್ಮನ್ನು ಮತ ಬ್ಯಾಂಕಿಗೋಸ್ಕರ ಮಾತ್ರ. ನಾಗಮೋಹನ್ ದಾಸ ವರದಿಯನ್ನ ಎಲ್ಲ ಸಾಹಿತಿಗಳ ಒತ್ತರರೆ. ನಾಗಮೋಹನ್ ದಾಸರ ವರದಿ.
ಮೂವತ್ತು ಜಿಲ್ಲೆಯಿಂದ ಬಂದಂತ ಮೂವತ್ತು ಜಿಲ್ಲಾಧಿಕಾರಿಗಳು ವಂದಿಸ್ತಾ, ಮಾದಿಗ ದಂಡೋರ ಸ್ಥಾಪನೆಯಾಗಿ ಮೂವತ್ತು ವರ್ಷ ಆಯ್ತು. ಸ್ವಾಮಿ ಜ್ಞಾನ ಪ್ರಕಾಶ್ ಸ್ವಾಮಿ ಎಲ್ಲಿ
ಹೇಳಿ ಈ ಹೋರಾಟದ ವೇದಿಕೆ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತೇವೆ. ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಮಾದಿಗ.
ಚಿತ್ರದುರ್ಗ ಜಿಲ್ಲಾಧ್ಯಕ್ಷರು ತಿಪ್ಪೇಸ್ವಾಮಿ ಅವರು.
ಕಾಂಗ್ರೆಸ್ನ ಧೂಳಿ ಪಡೆಯುವುದು ಮಾದಿಗರ ಗುರಿ. ಮುಂದೆ ಬರುವ ಚುನಾವಣೆಗೆ ನಿಮ್ಮ ಸೋಲಿಸ್ತೀವಿ. ಮಾದಿಗರನ್ನ ನಮ್ಮ ಕಾನೂನನ್ನು ಗೌರವ ಮಾಡ್ತೀವಿ. ಇದು ಮಾದಿಗರ ಎಚ್ಚರಿಕೆ. ನೀವು ಯಾವುದೇ ಕಾರಣಕ್ಕೂ ನಾವು ಸಹಕಾರ ಕ್ಯಾಬಿನೆಟ್ ಪಾಸ್.
ಏನಿವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ ಅದ್ರ ಬಗ್ಗೆ ಹೇಳಿ ಸರ್, ಇವತ್ತೇನು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ ಅದ್ರ ಬಗ್ಗೆ?
ಇವತ್ತು ಮಾದಿಗ ದಂಡ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ಪದ್ಮಶ್ರೀ ಮಂದಕೃಷ್ಣ ಮಾದಿಗಣ್ಣವರ ನಾಯಕತ್ವದಲ್ಲಿ, ಅವರ ಆದೇಶದಂತೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸುದೀರ್ಘ ಮೂವತ್ತು ವರ್ಷಗಳ ಕಾಲ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀವಿ. ಎಸ್ ಸಿ ವರ್ಗೀಕರಣಕ್ಕಾಗಿ, ಒಳ ಮೀಸಲಾತಿಗಾಗಿ, ಪರಿಶಿಷ್ಟ ಜಾತಿಯಲ್ಲಿ ಬರುವಂತಹ ನೂರ ಒಂದು ಜಾತಿಗೆ ಜನಸಂಖ್ಯೆ ಅನುಗುಣವಾಗಿ ಮೀಸಲಾತಿ ಸಿಗಬೇಕಂತೇಳಿ ನಾವು ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಮಾದಿಗ ದಂಡೋರ ಸಂಘಟನೆ ಪ್ರಾರಂಭ ಆಗಿದೆ ಕರ್ನಾಟಕ ರಾಜ್ಯದಲ್ಲಿ. ಆಳುವಂತಹ ಸರ್ಕಾರ ಕಾಂಗ್ರೆಸ್, ಬಿಜೆಪಿ ಮತ್ತು ಜೆಡಿಎಸ್ ಸರ್ಕಾರಗಳಿಂದ, ಈ ಮೂರು ಪಕ್ಷಗಳಿಂದ ಅನ್ಯಾಯ ಆಗಿದೆ ನಮ್ಗೆ. ಹಾಗಾಗಿ ಮೊನ್ನೆ ಏನು ಎಚ್ ಎಂ ನಾಗಮೋಹನ್ ದಾಸ್ ಆಯೋಗದ ವರದಿಯಲ್ಲಿ ಕೂಡ ಸ್ಪಷ್ಟವಾದ ಜನಸಂಖ್ಯೆಯ ದತ್ತಾಂಶವನ್ನು ಕಲೆಕ್ಟ್ ಮಾಡಿ ಅಂಕಿ ಸಂಖ್ಯೆಯನ್ನು ಈಗಾಗಲೇ ಕಾಂಗ್ರೆಸ್ ಸರ್ಕಾರಕ್ಕೆ ಒದಗಿಸಿದ್ದಾರೆ. ಅದೇ ರೀತಿ ಅದರಲ್ಲಿ ಬಹುಸಂಖ್ಯಾತರಿದ್ದೀವಿ. ಎಲ್ ಜಿ ಹಾವನೂರು ವರದಿಯಲ್ಲಿ ಕೂಡ ಬಹುಸಂಖ್ಯಾತರಿದ್ದೀವಿ. ಕಾಂತರಾಜ್ ಆಯೋಗ ವರದಿಯಲ್ಲಿ ಕೂಡ ಬಹುಸಂಖ್ಯಾತರಿದ್ದೀವಿ ಮತ್ತು ಸದಾಶಿವ ಆಯೋಗದ ವರದಿಯಲ್ಲಿ ಕೂಡ ಬಹುಸಂಖ್ಯಾತರಿದ್ದೀವಿ. ನಾವೆಲ್ಲರೂ ಮಾದಿಗರು, ಮಾದಿಗ ಮತ್ತು ಉಪಜಾತಿಗಳು ಒಟ್ಟಾರೆ ಈ ರಾಜ್ಯದಲ್ಲಿ ಮೂವತ್ತೇಳು ಲಕ್ಷ ಈಗಾಗಲೇ ಅಂಕಿ ಸಂಖ್ಯೆಯನ್ನು ಡಾಟಾ ಸಮೇತ ಹೊರಗಡೆ ಬಂದಿದೆ. ಆದರೂ ಸರ್ಕಾರ ಮೀನಾಮೇಷ ನಡೆಸ್ತಾ ಇದೆ. ಹದಿನಾರನೇ ಹದಿನಾರನೇ ತಾರೀಕು ಏನು ಕ್ಯಾಬಿನೆಟ್ ತಂದು ಅಂತಿಮ ಒಂದು ಜಾರಿಗೊಳಿಸ್ತಾರೆ ಅಂತ ಒಂದು ಭರವಸೆ ಇಟ್ಕೊಂಡಿದ್ದೀವಿ ನಾವು ಸರ್ಕಾರದ ಮೇಲೆ. ಹಾಗಾಗಿ ಅದು ಮತ್ತೆ ಮುಂದಕ್ಕೆ ಹತ್ತೊಂಬತ್ತಕ್ಕೆ ಒಂದು ಕ್ಯಾಬಿನೆಟ್ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ಸುದೀರ್ಘ ಒಂದು ವರ್ಷ ಸುಪ್ರೀಂ ಕೋರ್ಟ್ ತೀರ್ಪು ಬಂದ ನಂತರ ಆಯಾ ರಾಜ್ಯಗಳಿಗೆ ಜನಸಂಖ್ಯೆ ಅನುಗುಣವಾಗಿ ಮೀಸಲಾತಿ ಕೊಡ್ಬೇಕಂತೇಳಿ ಸರ್ವೋಚ್ಚ ನ್ಯಾಯಾಲಯ ಕೊಟ್ಟಂತ ತೀರ್ಪಿನ ಕೂಡ ಉಲ್ಲಂಘನೆ ಮಾಡಿರುವಂತದ್ದು ಇಲ್ಲಿ ನಾವು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಅದಕ್ಕಾಗಿ ತೀವ್ರವಾಗಿ ಕಾಂಗ್ರೆಸ್ ಸರ್ಕಾರಕ್ಕೆ ಖಂಡಿಸುತ್ತಾ ನಾವು ಇವತ್ತು ಈ ಒಂದು ಸಾಂಕೇತಿಕವಾಗಿ ಮಾದಿಗರ ಮಹಾಧರ್ಮ ಯುದ್ಧ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಕೂಡಲೇ ಸಂಬಂಧಪಟ್ಟ ಸಮಾಜ ಕಲ್ಯಾಣ ಸಚಿವರಾದಂತ ಎಚ್ ಸಿ ಮಹದೇವಪ್ಪನವರು ವೇದಿಕೆ ಬರಬೇಕು ಮತ್ತು ಮುಖ್ಯಮಂತ್ರಿ ಅವರು ಕೂಡಲೇ ನಾಳೆ ನಡೆಯುವಂತ ಕ್ಯಾಬಿನೆಟ್ ನಲ್ಲಿ ತೀರ್ಮಾನ ಕೈಗೊಂಡು ವಿಶೇಷ ಕ್ಯಾಬಿನೆಟ್ ಕರೆದಿದ್ದೀರ ತಾವೆಲ್ಲರೂ ಕೂಡ. ಈಗಾಗಲೇ ರಾಜ್ಯದ ಮೂವತ್ತು ಜಿಲ್ಲೆಗಳಿಂದ ಸಾವಿರ ಸಾವಿರ ಸಂಖ್ಯೆಯಲ್ಲಿ ನನ್ನ ಮಾದಿಗ ಸಮುದಾಯದ ಬಂಧುಗಳು ಬಂದಿದ್ದೀವಿ. ಇಲ್ಲೆಲ್ಲ ಫ್ರೀಡಂ ಪಾರ್ಕ್ದಲ್ಲಿ ನಾವು ಶಾಂತಿ ರೀತಿಯಿಂದ ಇದ್ದೀವಿ ಅಂತ ತಿಳ್ಕೋಬೇಡಿ, ಮಾದಿಗರನ್ನ ಕೆಣಕಬೇಡಿ. ಮಾದಿಗರನ್ನ ಯಾವತ್ತೂ ಕೂಡ ತಾವು ವೋಟ್ ಬ್ಯಾಂಕ್ ಮಾಡ್ಕೊಂಡಿದ್ದೀರಾ ಕಾಂಗ್ರೆಸ್ನವರು, ಇನ್ನು ಮುಂದೆ ನಡೆಯೋದಿಲ್ಲ. ಮಾದಿಗರ ಮನಸ್ಸು ಮಾಡಿದ್ರೆ ನಾವು ಮುಂದೆ ಏನು ಸರ್ಕಾರ ಕೆಡೋದು ಗೊತ್ತು, ಸರ್ಕಾರ ತರುವುದು ಕೂಡ ಗೊತ್ತು. ಹಾಗಾಗಿ ನಾವು ಮಾನ್ಯ ಮುಖ್ಯಮಂತ್ರಿ ಅವರಿಗೆ ವಿನಂತಿ ಮಾಡ್ತಾ ಇದೀವಿ, ಕೂಡಲೇ ಎಸ್ ಸಿ ವರ್ಗೀಕರಣ ಒಳ ಮೀಸಲಾತಿ ಜಾರಿ ಮಾಡಿ ನಮ್ಮ ಪಾಲು ನಮಗೆ ಶೇಕಡ ಮೀಸಲಾತಿ ಹೆಚ್ಚಳ ಮಾಡಬೇಕು, ಏಳು ಪರ್ಸೆಂಟ್ ಕೊಡ್ಬೇಕಂತೇಳಿ ನಮ್ಮ ಡಿಮ್ಯಾಂಡ್. ಹಾಗಾಗಿ ಮಂದಕೃಷ್ಣ ಮಾದಿಗಣ್ಣವರು ಕೂಡ ಇನ್ನ ನಾಲ್ಕು ಗಂಟೆ ಸುಮಾರದಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ದಯವಿಟ್ಟು ನಾವು ಕೂಡ ಈ ಮೀಡಿಯಾ ಮೂಲಕ, ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದೀವಿ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಂದಕೃಷ್ಣ. ಎಲ್ಲರಿಗೂ ನಮಸ್ಕಾರ, ಜೈ ಭೀಮ್.
ಈ ಒಂದು ಮೀಸಲಾತಿ ಅನ್ನೋದು ಸುಮಾರು ಒಂದು ನಮ್ಗೆ ಒಂದು ಮೂವತ್ತರಿಂದ ನಲವತ್ತು ವರ್ಷದ ಕಾಲದಿಂದ ಹೋರಾಟ ಮಾಡ್ಕೊಂಡೇ ಬರ್ತಾ ಇದ್ದೀವಿ. ಈ ಕೊನೆಯದಾಗಿ ನಾವು ನಾಳೆ ವೇಟ್ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಮೊನ್ನೆ ಕರ್ನಾಟಕದ ಹೆಸರಂತ ಮತ್ತು ದಿಕ್ತಪ್ಪಿಸುವಂತ ಮತ್ತು ಒಳ್ಳೆ ಬುದ್ಧಿವಂತಿಕೆಯಲ್ಲಿ ಚಾಣಕ್ಯತನ ಅಂತ ಕೆಲಸ ಮಾಡ್ತಿರುವಂತ ನಮ್ಮ ದಲಿತ ವಿರೋಧಿ ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯ ಅವರಿಗೆ ಒಂದು ಎರಡು ಮಾತು ಹೇಳ್ತಾ ಇದ್ದೀವಿ ನಾವು. ಮಾನ್ಯ ಸಿದ್ದರಾಮಯ್ಯನವರೇ, ಪ್ರತಿಯೊಂದು ಜಾತಿಗೆ ಅನುಗುಣವಾಗಿ ದತ್ತಾಂಶ ತಗೊಂಡು ನಾವು ವ್ಯವಸ್ಥಿತವಾಗಿ ಯಾವುದೇ ಒಂದು ದಲಿತ ಸಮುದಾಯಕ್ಕೆ ಒಂದು ಮಾದಿಗ ಸಮುದಾಯಕ್ಕೆ ವಲಯ ಸಮುದಾಯಕ್ಕೆ ಮೋಸ ಮಾಡಲ್ಲ ಅಂತೇಳಿ ನಾಗಮೋಹನ್ ದಾಸ್ ಆಯೋಗನ ನೀವೇ ರಚನೆ ಮಾಡಿ ನೀವೇ ವರದಿಯೆಲ್ಲ ತಗೊಂಡು ಹದಿನೈದನೇ ತಾರೀಕು ನಿನ್ನೆ ಮೊನ್ನೆ ಮನ್ನೆ ಮಾಡ್ತೀನಿ, ಸೆಷನ್ ಅಲ್ಲಿ ನಾವು ತಗೊಂಡ್ ಮುಂಚೆ ನಮ್ಮ ಒಂದು ಮೀಟಿಂಗ್ ಅಲ್ಲಿ ನಾವು ಮಾಡ್ಕೊಂಡು ನಾನು ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ರೆ ಮಾಡಿದ್ರ ಸಿದ್ದರಾಮಯ್ಯನವರೇ? ಇವತ್ತು ನೀವು ಮಾಡಂತ ಅಲ್ಕಟ್ಗಿರಿ ಹೆಸರುಗ ಇವತ್ತು ಒಳ್ಳೆಯ ಮಾದಿಗರಿಬ್ರು ಸೇರ್ಕೊಂಡು ಗಲಾಟೆ ಮಾಡಕ್ ತಂದಿಕ್ಕಿದ್ರಿ. ಒಳ್ಳೆಯರಿಗೆ ನಾವು ಕೊಡಬೇಡ ಅಂತ ಹೇಳಿದ್ರ, ಮಾದಿಗರಿಗೆ ಕೊಡಬೇಡ ಅಂತ ನಿಮ್ಮನ್ನ ನಾವು ಕೇಳಿದ್ವಾ? ಯಾವುದೇ ರೀತಿಯಲ್ಲಿ ನೀವು ಈ ಎರಡು ಬಂಗಗಳಿಗೂ ಮೋಸ ಮಾಡಿ ಎಲ್ಲ ನೀವು ಅನ್ಯಾಯ ಮಾಡ್ತಾ ಇದ್ರ. ನೆಕ್ಸ್ಟ್ ನೀವು ಹಿಂಗೆ ಮಾಡ್ತಾ ಇದ್ದೀರ, ನೀವು ಒಳ್ಳೆಯ ನಿಮ್ಗೆ ಓಟ್ ಹಾಕಲ್ಲ, ಮಾದಿಗರು ನಿಮ್ಗೆ ಓಟ್ ಹಾಕಲ್ಲ. ಆಯ್ತು, ನೀವು ಅಮ್ಮ ಅಮ್ಮ ಅಂದ್ರೆ ಎಷ್ಟು ವರ್ಷ ನೀವು ಭೂಮಿ ಮೇಲೆ ಓಡಾಡ್ಕೊಂಡಿರ್ತೀರಿ, ಎಷ್ಟು ದಿನ ಆಡಳಿತ ನೀವು ಮಾಡ್ಕೊಂಡಿರ್ತೀರಿ? ಇವತ್ತು ಒಳ್ಳೆಯರಿಗೆ ನಾವು ಕೊಡಬಾರ ಅಂತ ನಾವು ಹೇಳಿದ್ವಾ? ಇವತ್ತು ನಮ್ ಬೇಕಾಗಿ ಇವತ್ತು ನಮ್ಮ ಮಾದಿಗ ದಂಡೋರ ನಮ್ಮ ಸಂಘಟನೆ ಕಾರ್ಯಕರ್ತರು ಹೋರಾಟ ಮಾಡ್ತಾ ಇದ್ರೆ ಅವ್ರಿಗೂ ಅರ್ಜಿ ಮಾಡ್ಬೇಕಂತೇಳಿ ಆ ಜೊತೆ ಸ್ವಾಮೀಜಿಗಳು ಒತ್ತಿಕ್ಕೆ ಸ್ವಾಮೀಜಿಗಳು ದಿಕ್ಕಿಸಿ ಅವ್ರಿಗೂ ಬೀದಿ ಬರಂಗ್ ಮಾಡಿದ್ರೆ ನಿಮ್ ನಾಚಿಕೆ ಆಗಲ್ಲ ಸಿದ್ದರಾಮಯ್ಯನವರೇ? ಇವತ್ತು ಮಾದೇವಪುರ ಮಾನ ಮರ್ಯಾದೆ ಇರ್ಬೇಕು. ಯಾಕಂದ್ರೆ ಮಾದೇವಪುರ ಒಬ್ಬ ಒಳ್ಳೆಯ ಸಮುದಾಯ ಸೇರಿದಂತ ಒಬ್ಬ ಕ್ಯಾಬಿನೆಟ್ ದರ್ಜೆ ಸಚಿವರಾಗಿ ಎರಡು ಪಂಗಡದವರೆಲ್ಲ ಮೀಟಿಂಗ್ ಕರ್ಕೊಂಡು ನಮ್ಮ ಜಿ ಬಸವಣ್ಣನವ್ರ ಮನೆಯಲ್ಲಿ ನೀವು ಕರ್ಕೊಂಡು ಮೀಟಿಂಗ್ ಮಾಡಿ ಈಗ ತುಳಿಯಾಟ ಕೆಲಸ ಮಾಡ್ತಾ ಇದ್ರಲ್ಲ ಮ- ಮಾನ್ಯ ಮಾದೇವಪ್ಪನವರೇ, ನಿಮ್ಗೂ ನಾಚಿಕೆ ಆಗಲ್ವಾ? ನೀವೊಬ್ಬ ಸಮುದಾಯದ ನಾಯಕರಾಗಿ ನೀವು ಈ ತರ ಮಾಡೋದು ತಪ್ಪಲ್ವಾ? ಸಿದ್ದರಾಮಯ್ಯನವ್ರಿಗೆ ಒಂದು ಮಾತಾಡ್ತೀವಿ. ಆಮೇಲೆ ಪರಮೇಶ್ವರ್ಗಿಂತ ದೊಡ್ಡವರ ಸ್ವಾಮೀಜಿಗಳಿಗೆ ಒಂದು ಅವ್ರಿಗೆ ಕಿವಿ ಮಾತು ಹೇಳಿದ್ವಿ, ಸ್ವಾಮೀಜಿಗಳೇ ನೀವು ಪ್ರಜಾಪ್ರತಿನಿಧಿಗಳಾಗಿದ್ರೆ ನೀವು ಅಲ್ಲಿ ಚರ್ಚೆ ಮಾಡಿ ಚರ್ಚೆ ಮಾಡಿ ಆ ಇಲ್ಲ ಹೋರಾಟದಲ್ಲಿ ಭಾಗವಹಿಸಿ. ಎಲ್ಲ ನನ್ನ ಅನ್ಕೊಂಡು ಈ ತುಗಳಕ್ ಮಾತಾಡಕ್ ಹೋಗ್ಬೇಡ್ರಿ. ನಿಮ್ಮಂತ ಸ್ವಾಮೀಜಿಗಳು ನಮ್ಮ ಮಾಲಿಕ ಸ್ವಾಮೀಜಿಗಳಿದ್ದಾರೆ, ಅವ್ರು ಆ ತರ ಮಾಡ್ಕೊಂಡು ಹೋಗ್ತಾ ಇಲ್ಲ. ಇಲ್ಲ ನ್ಯಾಯ ಕೇಳಿ, ನ್ಯಾಯ ಕೇಳೋದನ್ನ ತಪ್ಪೇನಿಲ್ಲ. ನಾವು ಅದನ್ನ ಬಿಟ್ಬಿಟ್ಟು ಎಲ್ಲರನ್ನು ದಂಗೆ ಬರ್ಸೋದು ಇದನ್ನ ನಿಮ್ಮ ಇದನ್ನ ತೋರ್ಸ್ಕೊಂತ ಇದ್ದೀರಾ. ಮಠಾಧೀಶರು ಏನಿದ್ರು ಮಠಾಧೀಶರು ಕೆಲಸ ಮಾಡ್ಬೇಕು, ಹೋರಾಟಗಾರ ಹೋರಾಟಗಾರ ಕೆಲಸ ಮಾಡ್ಬೇಕು, ರಾಜಕಾರಣಿಗೆ ರಾಜಕಾರಣಿ ಕೆಲಸ ಮಾಡ್ಬೇಕು. ಈ ಮೂರು ವ್ಯಕ್ತಿಗಳ ಕೆಲಸ ಮಾಡಕ್ ಹೋದ್ರೆ ಇನ್ನು ನಾವು ಮಾಡಿ ಎತ್ ನಿಂತ್ಕೊಂಡ್ರೆ ಕಲ್ಲು ಕಲ್ಲು ನಿಲ್ಸ್ತೀವಿ. ಇದ್ದವ್ರು ಎತ್ತ ಮುಂದೆ ಕಲೀಲಿ. ನಾವು ಅದ್ ಏನ್ ಮಾಡ್ಬೇಕಂತ ಹೇಳಿ ಮಾಡೇ ಮಾಡ್ತೀವಿ. ಎಚ್ಚರಿಕೆ ಕೊಡ್ತಾ ಇದ್ವಿ, ಒಳ್ಳೆಯವ್ರಿಗೆ ನ್ಯಾಯ ಸಿಕ್ಲಿ. ನಾವೇನು ಅವರು ನಮ್ಮ ಅಂತಂದ್ರೆ ನಾವ್ ಬೇಡ ಅಂತ ನಾವ್ ಹೇಳ್ತಾ ಇಲ್ಲ. ಆದ್ರೆ ನೀವು ಗಾಳಿ ಎಬ್ಬಿಸಿ ದುಂಗೆ ಎಬ್ಬಿಸ್ಬಿಟ್ಟು ಮಾಡ್ಬಿಟ್ರೆ ಇದನ್ನ ತುಳು ದಾಳ ಅನ್ಕೊಂಡಿದ್ರ? ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮಯ ಬರೆದಿರೋ ಸಂವಿಧಾನ. ಈ ಸಂವಿಧಾನದಲ್ಲಿ ಪ್ರತಿಯೊಬ್ಬರು ಅನಾಹುತ ಬಂದಿರ್ತಾರೆ, ನ್ಯಾಯ ಮಾಡಬೇಕು, ನ್ಯಾಯ ರೀತಿಯಲ್ಲಿ ಹೋರಾಟ ಮಾಡಬೇಕು, ನ್ಯಾಯಕ್ಕಾಗಿ ಇದು ಮಾಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಾವಿರದ ಒಂಬೈನೂರ ಐವತ್ತರ ಸಂವಿಧಾನದಲ್ಲಿ ಎಲ್ಲ ಪ್ರತಿಯೊಬ್ಬರು ನಡೀಬೇಕು, ಎಲ್ಲರಿಗೂ ಹಕ್ಕು ಸಿಕ್ಲಿ. ಆ ಒಂದು ವಿಚಾರಕ್ಕೆ ನಮ್ಮ ಜೈ ಭೀಮ್ ಅಖಿಲ ಭಾರತ ದಲಿತ ಸಮಿತಿ ಮಾದಿಗ ತಂಡಕ್ಕೆ ಬಹಳ ಸಪೋರ್ಟ್ ನೀಡ್ತಾ ಇದೀವಿ. ನಮ್ಮ ಮಾದಿಗ ಪರವಾಗಿ ನಾವು ಹೋರಾಟಕ್ಕೆ ಸದಾ ಸಿದ್ಧವಾಗಿರ್ತೀವಿ ಅಂತ ಹೇಳ್ತಾ ಈ ವಿಚಾರನ ಸಿದ್ದರಾಮಯ್ಯನ್ಗೆ ತಗೊಳ್ಳೋವರೆಗೂ ಮಾಧ್ಯಮದವರ ವಿಚಾರನ ಪ್ರಚಾರ ಮಾಡಿ ಮಾದಿಗರಿಗೆ ಅನುಕೂಲ ಕೊಡಿಸ್ಬೇಕಂತೇಳಿ ಈ ಮೂಲಕ ಜೈ ಭೀಮ್ ಮಂದಿರ, ಜೈ ಮಾದಿಗ, ಜೈ ಜೈ ಮಾದಿಗ.